Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾವು ಬೆಳಗ್ಗೆನೇ 4 ಗಂಟೆಗೆ ಮನೆಯಿಂದ ಹೊರಟಿದ್ದೀವಿ. ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಚಿಕ್ಕಮಂಗ್ಳೂರಿಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂತ ನಾನು ಮುಂದೆ ಹೇಳ್ತೀನಿ, ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹೋಗ್ತಾ ಇರೋದು ಆ್ಯಕ್ಚುಲಿ ಫಸ್ಟ್ ಈಗ ಕಲ್ಲತ್ತಿಗಿರಿಗೆ ಹೋಗ್ತಾ ಇದ್ದೀವಿ. ಚಿಕ್ಕಮಂಗ್ಳೂರಿಗೆ ಎಂಟ್ರಿ ಆಗಿದ ತಕ್ಷಣವೇ ಆ ವೈಬ್ ಗೊತ್ತಾಗ್ಬಿಡುತ್ತೆ. ಆ ತಂಪಾದ ಗಾಳಿ, ಆ ವಾತಾವರಣ ಎಲ್ಲ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಫಸ್ಟು ಕಲ್ಲತ್ತಿಗಿರಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ನಲ್ಲ, ಈಗ ಅಲ್ಲಿಗೆ ಬಂದಿದ್ದೀವಿ. ಚಿಕ್ಕಮಂಗ್ಳೂರಿಗೆ ಬಂದು ತುಂಬ ವರ್ಷಗಳೇ ಆಗೋಗಿತ್ತು. ಅದರಲ್ಲೂ ಕಲ್ಲತ್ತಿಗಿರಿಗೆಲ್ಲ ನಾವು ಬಂದೇ ಇರಲಿಲ್ಲ. ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ವಿ ಬರಬೇಕು ಅಂತ. ಇವತ್ತು ಕಾಲ ಕೂಡಿ ಬಂದಿದೆ. ಇಲ್ಲಿ ಎಂಟ್ರಿ ಆಗ್ತಿದ್ದಂಗೆ ನಮಗೆ ಒಂಥರ ವೈಬ್ ಗೊತ್ತಾಗ್ಬಿಡುತ್ತೆ. ಆ ನೀರಿನ ಸೌಂಡೆಲ್ಲ ಕೇಳಿಸ್ತಾ ಇರುತ್ತಲ್ವ, ಒಂಥರ ಖುಷಿ ಆಗುತ್ತೆ. ನನ್ನ ಮಗಳಿಗಂತೂ ನೀರು ನೋಡಿದ ತಕ್ಷಣ ಫುಲ್ ಎಕ್ಸೈಟ್ಮೆಂಟಲ್ಲಿ ಓಡ್ತಾ ಇದ್ದಾಳೆ, ನೀರಲ್ಲಿ ಆಟ ಆಡಬೇಕು ಅಂತ. ಆದರೆ ನೀರಿಗೆ ಕಾಲಿಟ್ಟಿದ ತಕ್ಷಣ ಗೊತ್ತಾಯಿತು, ಚೆಲ್ಲಂತ ಕೊರಿತಾ ಇತ್ತು. ಇಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ನೀರಲ್ಲೆಲ್ಲ ಎಷ್ಟು ನೀರು ತಣ್ಣಗೆ ಕೊರಿತಿದ್ರೂ ಬಿಡದೇ ನೀರಲ್ಲಿ ಆಟ ಆಡಿ ದೇವ್ರ ದರ್ಶನ ಮಾಡಿಕೊಂಡು ಇಲ್ಲಿಂದ ಹೆಬ್ಬೆ ಫಾಲ್ಸ್ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿಂದ ಹೆಬ್ಬೆ ಫಾಲ್ಸ್ ತುಂಬ ಹತ್ತಿರ ಇದೆ, 11 ಕಿಲೋಮೀಟ್ರ್ ಅಷ್ಟೇ. ಹಾಗೆ ಏನಂದರೆ ಅಲ್ಲಿ ಹೋಗಿದ ತಕ್ಷಣ ನನ್ನ ಮೊಬೈಲ್ ಸ್ವಿಚ್ ಆಫ್ ಆಗೋಯಿತು. ಹಾಗೆ ಜಾಸ್ತಿ ವೀಡಿಯೋಸ್ ಮಾಡಿಲ್ಲ. ಇಲ್ಲಿ ಬಂದು ಎಂಟ್ರಿ ಫೀಸ್ 500 ಇರುತ್ತೆ ಹೆಬ್ಬೆ ಫಾಲ್ಸಲ್ಲಿ. ಅವರು ನಿಮ್ಮೊಂದು ವ್ಯಾನಲ್ಲಿ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ತುಂಬ ನಡೆಯೋಕ್ಕಿರುತ್ತೆ, ಒಂದು 2 ಕಿಲೋಮೀಟರ್ ನಡೆಯೋಕ್ಕಿರುತ್ತೆ. ನಡೆದು ನಡೆದು ಸುಸ್ತಾಗೋಯ್ತು ಮಕ್ಕಳನ್ನ ಹಿಡ್ಕೊಂಡು ಬಂದುಬಿಟ್ಟು ಈಗ ಒಂದು ರೂಮ್ ಮಾಡಿದ್ವಿ. ರೂಮಲ್ಲಿ ರೆಸ್ಟ್ ಮಾಡಿಬಿಟ್ಟು ಮತ್ತು ನಾವು ಚಿಕ್ಕಮಂಗ್ಳೂರಿಗೆ ಬಂದಿದ್ದ ಕಾರಣ ಏನಂದರೆ ಒಂದು ಮದುವೆ ಇತ್ತು, ಫ್ಯಾಮಿಲಿ ಫ್ರೆಂಡು. ಹಾಗೆ ಆ ಮದುವೆನ ಅಟೆಂಡ್ ಮಾಡೋಕ್ಕೆ ಹೋಗಬೇಕಿತ್ತು. ಅಲ್ಲಿ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆಗಿಬಿಟ್ಟು ಮತ್ತೆ ಮದುವೆಗೆ ಬಂದಿದ್ದೀವಿ. ಇಲ್ಲಿ ನೈಟ್ ರಿಸೆಪ್ಷನ್ನ ಮುಗಿಸ್ಕೊಂಡು ಮತ್ತೆ ಬೆಳಗ್ಗೆ ಸಹ ಬಂದಿದ್ವಿ. ಇಲ್ಲಿ ಗೌರಿ ಪೂಜೆಗೆ ಅಂತೇಳಿ ಮುದ್ದು ಮುದ್ದಾದ ಗೊಂಬೆಗಳನ್ನೆಲ್ಲ ರೆಡಿ ಮಾಡಿದರು. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು, ತುಂಬ ಇಷ್ಟ ಆಯಿತು. ನೀವೇ ನೋಡ್ತಾ ಇದ್ದೀರಲ್ವ ಗೌರಿನ ಯಾವ ಥರ ಅಲಂಕಾರ ಮಾಡಿದ್ದಾರೆ ಅಂತ, ತುಂಬ ಮುದ್ದಾಗಿ ಕಾಣಿಸ್ತಾ ಇತ್ತು. ಆ ಮದುವೆ ಎಲ್ಲ ಮುಗಿಸ್ಕೊಂಡು ರೂಮೆಲ್ಲ ಖಾಲಿ ಮಾಡಿಕೊಂಡು ನಾವೀಗ ಹಂಗೆ ಆನ್ the way ಬರುವಾಗ ಬೇಲೂರು ಸಿಗುತ್ತೆ. ಆ್ಯಕ್ಚುಲಿ ಬೇಲೂರಿಗೂ ಹೋಗಿರಲಿಲ್ಲ ಒಂದು ಸರಿನೂ. ಬೇಲೂರಿಗೂ ವಿಸಿಟ್ ಮಾಡಿ, ಅಲ್ಲಿ ಬೇಲೂರು ಅಂದರೆ ಗೊತ್ತಲ್ವ ಎಷ್ಟು ಚೆನ್ನಾಗಿರೋ ಶಿಲ್ಪಗಳು, ಆ ಒಂದೊಂದು ಕೆತ್ತನೆಯೂ ಒಂದೊಂದು ಕತೆ ಹೇಳುತ್ತೆ, ಅಷ್ಟು ಚೆನ್ನಾಗಿದೆ. ಹಾಗೆ ಅಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಸಂಜೆ ಹೊತ್ತು ಹೋದ್ರಂತೂ ನಿಮಗೆ ಎದ್ದು ಬರೋಕ್ಕೆ ಮನಸ್ಸೇ ಬರಲ್ಲ, ಅಷ್ಟು ಚೆನ್ನಾಗಿರುತ್ತೆ ಅಲ್ಲಿ ವಾತಾವರಣ ಅಂತ ಹೇಳ್ಬೋದು. ತಂಪಾದ ಗಾಳಿ ಬೀಸ್ತಿರುತ್ತೆ. ವೀಕೆಂಡ್ ಆಗಿರೋದ್ರಿಂದ ತುಂಬ ಜನ ಪ್ರವಾಸಿಗರು ಬಂದಿದ್ದರು. ಹಾಗೆ ಇಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ನಾವು ಹೊರಡ್ತಾ ಇದ್ದೀವಿ.
ಚಾಮಿ ಮಾಡು, ಒಕ್ರೆ ತುಂಡ ಹೇಳು, ಜೋರಾಗಿ ಹೇಳ್ಬೇಕು.
ಒಕ್ರೆ ತುಂಡ.
ನಿರ್ವಿಘ್ನಂ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು
ಸರ್ವಕಾರ್ಯೇಷು.
ಹಾಗೆ ಬರುವಾಗ ಆನ್ the way ಈ ಶಾಪ್ ಇತ್ತು. ಇಲ್ಲಿ ಸ್ವಲ್ಪ ಶಾಪಿಂಗ್ ಮಾಡೋಕ್ಕೆ ಅಂತೇಳಿ ಹೋದ್ವಿ. ತುಂಬ ಚೆನ್ನಾಗಿತ್ತು. ಎಲ್ಲ ರೀತಿ ಶಿಲ್ಪಗಳು, ಹಾಗೆ ಪಿಂಗಾಣಿ ವಸ್ತುಗಳು, ಜಾರ್ಗಳು, ಕಪ್ಸು, ಮಗ್ಸು ಎಲ್ಲ ಅವೈಲೇಬಲ್ ಇತ್ತು. ಮತ್ತು ನೀವು ಇದು ರುಬ್ಬೋ ಕಲ್ಲು, ಒಳಕಲ್ಲೆಲ್ಲ ಬೇಕಂದರೆ ತುಂಬ ಚೆನ್ನಾಗಿತ್ತು. ಇಲ್ಲೊಂದು ಸರಿ ಹೋಗಿ ವಿಸಿಟ್ ಮಾಡಿ, ಚೆನ್ನಾಗಿದೆ. ಹಳೆಬೀಡಿಗೆ ಆ್ಯಕ್ಚುಲಿ ಹೋಗ್ಬೇಕಂತ ಅಂದ್ಕೊಂಡ್ವಿ, ಆದರೆ ಆಗಲಿಲ್ಲ ಟೈಮು. ನೀನು ಹೇಳಿದ್ದೇನಂತ ನಿನಗೆ ಗೊತ್ತಿರಬೇಕಲ್ಲ. ಏನಿದು? ಏನಿದು? ಏನು ಹೇಳು? ಚಿಪ್ಸು ಇಷ್ಟನಾ ನಿನಗೆ? ಎಮ್ಮಿ ಇರುತ್ತಾ? ಹೆಂಗಿರುತ್ತಪ್ಪ? ಎಮ್ಮಿ ಇರುತ್ತಾ? ಬೋಬು ಎಲ್ಲೋ ಟಾಟ ಹೋಯ್ತು ಕಣೋ. ಅವ್ರ ಅಮ್ಮ ಹತ್ರ ಹೋಯ್ತು. ಅಮ್ಮ ಹತ್ರ ಹೋಗ್ಬೇಕಲ್ವಾ ಪಾಪು?
ನನ್ನ ಮಗಳು ಮುದ್ದು ಮುದ್ದಾಗಿ ಮಾತಾಡ್ತಾಳೆ.
ನೀನು ನನ್ನ ಹತ್ರ ಇದೆಯಲ್ವಾ?
ಅವಳಿಗೆ ಡೌಟ್ ಕ್ಲಿಯರ್ ಆಗೋವರೆಗೂ ಅವಳು ಕ್ವಶನ್ಸ್ ಕೇಳ್ತಾನೆ ಇರ್ತಾಳೆ.
ಹಂಗೆ ಅದು ಅವ್ರ ಅಮ್ಮ ಹತ್ರ ಹೋಗಿದೆ.
ಅವಳಿಗೆ ಓಕೆ, ಒಂದ್ಸರಿ ಡೌಟ್ ಕ್ಲಿಯರ್ ಆದರೆ ಅಲ್ಲಿಗೆ ಸ್ಟಾಪ್ ಮಾಡ್ತಾಳೆ.
ಏನು?
ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ.
<laughs> ಏನು
ದಯವಿಟ್ಟು ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ಯಾರಾದರೂ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಪುಟ್ಟು ಪಾಪು ತಿನ್ನಬಾರ್ದಲ್ವ ಇದೆಲ್ಲ? ಪುಟ್ಟು ಪಾಪು ಇದೆಲ್ಲ ತಿನ್ನಬಾರ್ದು. ಬೇಡ ಪಾಪಣ.
ಹಾಗೆ ನಾವು ಬರುವಾಗ ಒಂದು ಶಾಪ್ಗೆ ಹೋಗಿದ್ವಲ್ಲ, ಅಲ್ಲಿಂದ ನಾನು ಸ್ವಲ್ಪ ಐಟಮ್ಸ್ನ ತೊಗೊಂಡು ಬಂದಿದ್ದೆ. ಈ ಕ್ಯೂಟ್ ಕ್ಯೂಟ್ ಆಗಿರೋ ಪಿಂಗಾಣಿಯಲ್ಲಿ ಅಂತ ಹೇಳ್ಬೋದು, ಪಿಂಗಾಣಿಲಿ ಮಾಡಿರೋದು. ಇದು ಒಂದು ಬೆಕ್ಕು, ಹಾಗೆ ಒಂದು ಕ್ಯೂಟ್ ಆಗಿರೋ ನಾಯಿ ಮರಿ, ಹಾಗೆ ಒಂದು ಕೊಕ್ಕರೆನ ತೊಗೊಂಬಂದಿದ್ವಿ, ಬಾತುಕೋಳಿ. ಹಾಗೆ ನಾನು ಒಳಕಲ್ ಬಗ್ಗೆ ಹೇಳಿದ್ನಲ್ವ, ಸಿಂಪಲಾಗಿ ಒಂದು ಮನೆಗೆ ಬೇಕು ಅಂದರೆ ಕುಟಾಣಿ ಬಿಟ್ಬಿಟ್ಟು, ಕುಟಾಣಿ ಅಲ್ಲದೇ ಇನ್ನೊಂದು ಬೇಕು ಅಂತ ಅಂದ್ಕೊಂಡ್ರೆ ಚಿಕ್ಕ ಚಿಕ್ಕದಾಗಿ ಏನಾದರೂ ರುಬ್ಬಕ್ಕೆಲ್ಲ ಅಥವಾ ಕುಟ್ಟಕ್ಕೆ ಅಥವಾ ಚಿಕ್ಕದೇನಾದರೂ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳ್ತೀವಿ ಅಂದರೆ ಇದು ಓಕೆ ಅನಿಸುತ್ತೆ.
ಹಾಗೆ ನಾವು ಚಿಲ್ಲಿ ಪೇಸ್ಟ್ ಎಲ್ಲ ಮಾಡೋದಿದ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ಅವ್ರು ಹೇಳಿದ್ರು ಕೊಬ್ಬರಿನ, ಒಣ ಕೊಬ್ಬರಿನ ಚೆನ್ನಾಗಿ ಕುಟ್ಟಿ ಒಂದ್ಸರಿ, ಆಗ ಇದು ಪಳಗುತ್ತೆ, ಕಪ್ಪಾಗುತ್ತೆ ಫುಲ್ಲು, ನೀವು ಯೂಸ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ. ಹಾಗೆ ಈ ಕಲ್ಲಿನ ದೀಪ ಕೂಡ ತೊಗೊಂಡೆ. ಇದನ್ನು ತೊಗೋಬೇಕಂತ ತುಂಬ ದಿನದಿಂದ ಅಂದ್ಕೊಳ್ತಿದ್ದೆ. ಸೊ ಅಲ್ಲಿತ್ತಲ್ವ, ನೋಡಿದೆ, ಹಾಗೆ ಇಷ್ಟ ಆಯಿತು, ತೊಗೊಂಡೆ. ಇದ್ರ ಮೇಲಿರೋ ರಂಗೋಲಿ ಕೂಡ ನೀವು ನೋಡ್ಬೋದು, ತುಂಬ ಚೆನ್ನಾಗಿತ್ತು. ಆದರೆ ಇಲ್ಲೊಂದು ಮಿಸ್ಟೇಕ್ ಆಗಿಬಿಡ್ತು. ಅದು ಮನೆಗೆ ಬಂದಮೇಲೆ ನೋಡಿದೆ. ಆ್ಯಕ್ಚುಲಿ ಒಂದು ದೀಪ ಉದ್ದ ಇದೆ, ಒಂದು ಶಾರ್ಟ್ ಇದೆ, ಎರಡು ಒಂದೇ ಸಮ ಇಲ್ಲ. ಅದು ಮನೆಗೆ ಬಂದಮೇಲೆ ಗೊತ್ತಾಯಿತು. ಪರವಾಗಿಲ್ಲ, ಇನ್ನೊಂದು ಸರಿ ಇನ್ನೊಂದಕ್ಕೆ ಮ್ಯಾಚ್ ಸೇಮ್ ತರೋಣ, ಇವಾಗಿರಲಿ ಪರವಾಗಿಲ್ಲ ಅಂದ್ಕೊಂಡು ಸುಮ್ಮನೆ ಆದೆ. ಈ ಕಲ್ಲಿನ ದೀಪದ ವಿಶೇಷತೆ ಏನಂದರೆ ಇದರಲ್ಲಿ ಎಣ್ಣೆ ಸೋರೋದಿಲ್ಲ. ಬೆಳಗ್ಗೆ ಫುಲ್ ಎಣ್ಣೆ ಹಾಕಿ ಹಚ್ಚಿದ್ರೆ ಸಾಯಂಕಾಲದವರೆಗೂ ಉರಿತಾನೆ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಒಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ stay tune, have a pleasant day. Thank you for watching this video.